ಸರ್ ಈಗ ಮೇಕೆದಾಟು ವಿಚಾರಕ್ಕೆ ಸರ್ ಕುಮಾರಸ್ವಾಮಿ ಅವ್ರು ಹೇಳಿದಾರೆ ನಾವು ಬಂದ್ರೆ ಮಾತ್ರ ಆಗತ್ತೆ ಅನ್ನೋದ್ನ ಈಗ ಕೇಂದ್ರ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಏನಂತ ಹೇಳಿದ್ರು ನಾವು ಬಂದ ತಕ್ಷಣನೇ ಮಾಡಿಸ್ತೀವಿ ಅಂತ ಹೇಳಿ ಈಗ ಯಾಕೆ ಹಿಂಗ್ ಕರ್ನಾಟಕದಲ್ಲಿ ಬರ ಕರ್ನಾಟಕದಲ್ಲಿ ನಾವು ಬರೋ ತನಕ ಆಗಲ್ಲ ಅಂತ ಹೇಳಿ ಕರ್ನಾಟಕದಲ್ಲಿ ಬರೋದಿಲ್ವಲ್ಲ ಅಂದ್ರೆ ಬೇಡುವ ಮೇಕೆದಾಟು ಅವ್ರು ಯಾವತ್ತೂ ಬಂದಿಲ್ಲ ಇವತ್ತಿಗೆ ನಾನು ಜನತಾ ದಳದ ಅಧ್ಯಕ್ಷನಾಗಿದ್ದಾಗ್ಲೇನೆ ಐವತ್ತೊಂಬತ್ತು ಸೀಟು ಐ ಎಷ್ಟು ತಕೊಂಡಿದ್ದರು ಎರಡ್ ಸಾವಿರದ ಅದ್ ಬಿಟ್ಟ ಮೇಲೆ ಅವರು ಶಕ್ತಿ ಡಿಕ್ಲೇರ್ ಆಗಿದ ಚುನಾವಣೆಯಿಂದ ಚುನಾವಣೆಗೆ ಜಾಸ್ತಿ ಆಗಿದೆಯಾ ಈಗ ಎಷ್ಟಿದ್ದಾರೆ ಅವರು ನಾನಿದ್ದಾಗ ಎಷ್ಟಿತ್ತು ಐವತ್ತೊಂಬತ್ತು ಈಗ ಎಷ್ಟಾಗಿದ್ದಾರೆ ಅವರು ಹಗಲ್ಗನ್ಸಲ್ವ ಸರ್ ಈಗ ಮೇಕೆದಾಟು ವಿಚಾರಕ್ಕೆ ಸರ್ ಕುಮಾರಸ್ವಾಮಿ ಅವ್ರು ಹೇಳಿದರೆ ನಾವು ಬಂದ್ರೆ ಮಾತ್ರ ಆಗುತ್ತೆ ಅನ್ನೋದನ್ನ ಈಗ ಕೇಂದ್ರ ಸರ್ಕಾರದಲ್ಲಿ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಏನಂತ ಹೇಳಿದ್ರು ನಾವು ಬಂದ ತಕ್ಷಣನೇ ಮಾಡಿಸ್ತೀವಿ ಅಂತ ಹಿಂಗ್ ಹೇಳ್ತಾ ಇದಾರೆ ಕರ್ನಾಟಕದಲ್ಲಿ ಬರ ಕರ್ನಾಟಕದಲ್ಲಿ ನಾವು ಬರೋ ತನಕ ಕರ್ನಾಟಕದಲ್ಲಿ ಬರೋದಿಲ್ವಲ್ಲ ಬರೋದಿಲ್ವ ಬೇಡುವ ಮೇಕೆದಾಗ ಬೇಡುವ ಅವ್ರು ಯಾವತ್ತೂ ಬಂದಿಲ್ಲ ಇವತ್ತಿನವ್ರಿಗೆ ನಾನು ಜನತಾ ದಳದ ಅಧ್ಯಕ್ಷನಾಗಿದ್ದಾಗ್ಲೇನೆ ಐವತ್ತೊಂಬತ್ತು ಸೀಟು ಹೈಯೆಸ್ಟ್ ತಕೊಂಡಿದ್ದರು ಎರಡ್ ಸಾವಿರದ ನಾಲ್ಕು ಅದ್ ಬಿಟ್ಟ ಅವರು ಶಕ್ತಿ ಡಿಕ್ಲೇರ್ ಪ್ರ ಚುನಾವಣೆಯಿಂದ ಚುನಾವಣೆಗೆ ಜಾಸ್ತಿ ಆಗಿದೆಯಾ ಈಗ ಎಷ್ಟಿದ್ದಾರೆ ಅವರು ನಾನು ಇದ್ದಾಗ ಎಷ್ಟಿತ್ತು ಐವತ್ತೊಂಬತ್ತು ಈಗ ಎಷ್ಟಾಗಿದ್ದಾರೆ ಮತ್ತೆ ಅವರು ಅದು